ನಮಸ್ಕಾರ ವೀಕ್ಷಕರೇ, kalki films ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾವೀ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇ ಸೀನ್ನಲ್ಲಿ ಮಾರ್ಕೆಟಿಂದ ತಂದ ಹೂಗಳನ್ನ ಕನಕ ಹಾಗೂ ಸೂರ್ಯ ಇಬ್ರು ಮನೆ ಬಾಗ್ಲಲ್ಲಿ ಇಡ್ತಾ ಇರ್ತಾರೆ. ಆಗ ಶಾಂತಿ ಬಂದು, ಹೊಯ್ ಇಲ್ಲೇನೆ ಮಾಡ್ತಾ ಇದೀಯಾ ಅಂತ ಶಾಂತಿ ಕೇಳ್ತಾಳೆ. ನಿಂತ್ಕೊಂಡಿದೀನಿ ಅಂತ ಕನಕ ಹೇಳ್ತಾಳೆ. ಯಾಕೆ ಕುಕ್ರು ಬಡಿಬೇಕಿತ್ತು ಅಂತ ಶಾಂತಿ ಹೇಳ್ತಾಳೆ. ಶಾಂತಿ ಹೇಳಿದ ಮಾತಿಗೆ ಕನಕ ನಗ್ತಾ ಇರ್ತಾಳೆ. ಆಹಾಹಾ, ಮೂವತ್ತೆರಡಲ್ಲೂ ಇದೆ ಅಂತ ಕಾಣಿಸ್ತಾ ಇದೆ, ಯಾಕೆ ಇಲ್ಲಿಗ್ ಬಂದಿದ್ದು ಅಂದೆ ಅಂತ ಶಾಂತಿ ಕೇಳ್ತಾಳೆ. ಅದು ಮೀನಕ್ಕ ಹಾರ ಕಟ್ಬೇಕು ಅಂದ್ಲು, ಅದಕ್ಕೆ ಬಂದೆ ಅಂತ ಕನಕ ಹೇಳ್ತಾಳೆ. ಕಟ್ರಮ್ಮ ಕಟ್ಟಿ, ಆ ದೇವ್ರು ನಿಮ್ಮನ್ನೆಲ್ಲ ನನಗ್ ಕಟ್ಟಿದಾನಲ್ಲ, ನನ್ ಕರ್ಮ. ಮನೆ ಮುಂದೆ ಒಂದೂವರೆ ಟನ್ ಹೂವ, ಊರವ್ರಿಗೆಲ್ಲ ಚೆಂಡು ಹೂದ್ ವಾಸನೆ ಹರಡಿಸ್ಬಿಡ್ತೀರಾ, ತೆಗಿರಿ ಮೊದ್ಲಿದನ್ನೆಲ್ಲ, ಮನೆ ಮಾರ್ಕೆಟ್ ಆಗೋಗಿದೆ. ಪಾನಿಪುರಿ ಅಂಗಡಿ ಮುಂದೆ ಬೇಲ್ಪುರಿ ತಿನ್ನೋಕ್ ಬಂದವ್ರ ತರ ಬಂದಿದ್ದೀರಾ ನೀವೆಲ್ರು, ಏಯ್ ತೆಗಿರಿ ಇದನ್ನೆಲ್ಲ ಮೊದ್ಲು ಅಂತ ಶಾಂತಿ ಹೇಳ್ತಾಳೆ. ಏ ಬಿಸ್ನೆಸ್ ಇದೆ ಸಕ್ರೆ, ರಾತ್ರಿ ಎಲ್ಲ ಕೂತ್ಕೊಂಡು ಒಂದ್ ಹಾರ ಕಟ್ಬಿಡು, ನಾನು ಬೆಳಿಗ್ಗೆ ಆಟೋಗ್ ಹಾಕೊಂತೀನಿ ಅಂತ ಸೂರ್ಯ ಹೇಳ್ತಾನೆ. ಹೋಗಲ್ಲ, ನಿನ್ನ ಆಟೋಗ್ ನೇತಾಕಕ್ಕೆ ನಾನು ಹೂವು ಕಟ್ಕೊಡ್ಬೇಕಂತೆ ಹೂವು ಅಂತ ಶಾಂತಿ ಹೇಳ್ತಾಳೆ. ಓಹೋಹೋ ಸೂರ್ಯ, ಏನ್ ಎಲ್ಲ ವ್ಯವಸ್ಥೆ ಮಾಡ್ಕೊಂಡೇ ಬಂದ್ಬಿಟ್ಟಿದ್ಯಾ ಅಂತ ಹೇಳ್ತಾ ರಂಗನಾಥ್ ಅವ್ರು ಬರ್ತಾರೆ. ವ್ಯವಸ್ಥೆ ಅಲ್ಲ ರೀ ಇದು, ಅವಸ್ಥೆ. ಸೊಸೆಯಾದವಳು ಮನೇಲಿ ಅನ್ನ ಸಾರು ಪಲ್ಯ ಮಾಡ್ಕೊಂಡಿರ್ತಾಳೆ ಅನ್ಕೊಂಡ್ರೆ ಇವಳು ಕಲಾಸಿ ಪಲ್ಯ ಮಾರ್ಕೆಟ್ ಮಾಡ್ಕೊಂಡಿದ್ದಾಳೆ. ಏಯ್ ತೆಗಿಯೇ ಇದನ್ನೆಲ್ಲ ಅಂತ ಶಾಂತಿ ಹೇಳ್ತಾಳೆ. ಅದು ಕರೆಕ್ಟೇ, ಮನೆ ಮುಂದೆ ಇದೆಲ್ಲ ಇರಬಾರ್ದು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಹಾ, ಮೊದಲನೇ ಸಲ ನನ್ ಮಾತಿಗೆ ಒಪ್ಕೊಂಡ್ರಿ, ಹೇಳ್ರಿ ನಿಮ್ ಮಗನ್ಗೆ ಅಂತ ಶಾಂತಿ ಹೇಳ್ತಾಳೆ. ಸೂರ್ಯ, ಹೌದಪ್ಪ, ಇದನ್ನೆಲ್ಲ ಮನೆ ಮುಂದೆ ಇಡೋದು ಚೆನ್ನಾಗಿರಲ್ಲಪ್ಪ, ಇದನ್ನೆಲ್ಲಾನು ಮನೆ ಒಳಗ್ ತಗೊಂಬಾರಪ್ಪ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಏನು ಮನೆ ಒಳಗ ಅಂತ ಶಾಂತಿ ಕೇಳ್ತಾಳೆ. ಮತ್ತೆ ಹೂ ಅನ್ನೋದು ದೇವ್ರ ಸ್ವರೂಪ, ಇದನ್ನೆಲ್ಲ ಹೊರಗಡೆ ಇಡೋದಲ್ಲ, ಒಳಗ್ ತಗೊಂಬರ್ಬೇಕು. ತಕೊಂಡ್ ಬಾರಪ್ಪ, ಮುಖ ಏನ್ ನೋಡ್ತೀಯ, ತಕೊಂಡ್ ಬಾ ಒಳಗಡೆಗೆ ಅಂತ ಹೇಳಿ ರಂಗನಾಥ್ ಅವರು ಮನೆ ಒಳಗ್ ಹೋಗ್ತಾರೆ. ಆಗ ಎಲ್ರು ಹೂ ತಕೊಂಡು ಮನೆ ಒಳಗಡೆಗೆ ಹೋಗ್ತಾರೆ. ಶಾಂತಿ ಅವ್ರನ್ನೆಲ್ಲ ನೋಡ್ಕೊಂಡು, ಅಯ್ಯಯ್ಯೋ ನನ್ ಮನೆ ಮಾರ್ಕೆಟ್ ತರ ಆಗೋಯ್ತಲ್ಲಪ್ಪ ಅಂತ ಗೊಣಗ್ತಾ ಇರ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ಅವ್ರಿಗೆಲ್ಲ ಹೂ ಕಟ್ಟೋಕೆ ಅಂತ ರಂಗನಾಥ್ ಅವರು ಮನೆ ಒಳಗಡೆ ವ್ಯವಸ್ಥೆ ಮಾಡ್ಕೊಡ್ತಿರ್ತಾರೆ. ಅದನ್ನೆಲ್ಲ ನೋಡ್ತಾ, ಮಲ್ಗೆ ಹೂ ತರ ಸಾಕಿದ್ರು ನಮ್ಮಮ್ಮ, ಆದ್ರೆ ಇವಳು ಈ ಹೂ ಜೊತೆ ಇಪ್ಪತ್ತು ರೂಪಾಯಿ ಜಾಸ್ತಿ ಬರುತ್ತೆ ಅಂತ ನನ್ನನ್ನೇ ಮಾರಾಕ್ ಬಿಡ್ತಾಳೆ ಅಂತ ಶಾಂತಿ ಗೊಣಗ್ತಾ ನಿಂತಿರ್ತಾಳೆ. ಅಮ್ಮ, ನಿನ್ ಲೆವೆಲ್ ಬರೀ ಇಪ್ಪತ್ತು ರೂಪಾಯಿನಾ? ಅಲ್ಲ, ಇವ್ರನ್ನೆಲ್ಲ ಯಾರು ಒಳಗ್ ಬಿಟ್ಟಿದ್ದು? ನನ್ಗಂತೂ ತುಂಬಾ ಡಿಸ್ಟರ್ಬ್ ಆಗ್ತಿದ್ಯಪ್ಪ ಅಂತ ಮನೋಜ್ ಹೇಳ್ತಾನೆ. ನನ್ನ ನೋವೇನು ಅಂತ ಈ ಜನ್ಮದಲ್ಲಿ ನಿನಗೆ ಅರ್ಥ ಆಗಲ್ಲ ಕಣೋ, ಬಂದಿರೋ ಹೆಂಗಸ್ರು ನನಗೊಂಚೂರು ಮರ್ಯಾದೆನೆ ಕೊಡ್ದೇನೆ ಮಾತಾಡ್ತಿದ್ದಾರೆ ಅಂತ ಶಾಂತಿ ಹೇಳ್ತಾಳೆ. ಆಗ, ಏ ಮನೋಜ, ಅಲ್ಲಿ ನಿಂತ್ಕೊಂಡೇನೋ ಮಾಡ್ತಾ ಇದ್ಯಾ, ಇಲ್ಲಿ ಕೆಲ್ಸ ಮಾಡ್ತಾ ಇಲ್ವಾ ಎಲ್ಲ, ಬಾಯಿಲ್ ಕೈ ಹಾಕು ಅಂತ ರಂಗನಾಥ್ ಅವರು ಮನೋಜ್ನ ಕೂಗ್ತಾರೆ. ನಾನಾ ಅಂತ ಮನೋಜ್ ಹೇಳ್ತಾನೆ. ನಾನಾ ಅಂದ್ರೆ ನೀನೇ ಕಣೋ, ಅಲ್ಯಾಕ್ ನಿಂತಿದ್ಯಾ, ಬಾಯ್ಲಿ ಬೈಲಿ, ಈ ಟೇಬಲ್ ಎತ್ಕೊಂಡೋಗಿ ಆ ಕಡೆ ಇಡು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಮನೋಜ್ ಟೇಬಲ್ ಎತ್ತೋಕಾಗ್ದೆ ಒದ್ದಾಡ್ತಾ ಇರ್ತಾನೆ. ಅವನ್ ಪರಿಸ್ಥಿತಿನ ನೋಡಿ, ಯಾಕೋ ಇಷ್ಟು ಎತ್ತಕ್ಕಾಗಲ್ವೇನೋ ನಿನ್ ಕೈಲಿ, ಶಕ್ತಿನೇ ಇಲ್ವೇನೋ, ಹೂ ಮಾಯೆ ಉಣ್ಣು ಮಲ್ಗು ಅಷ್ಟೇ ಮುಗ್ದೋಯ್ತು, ಏನು ಪ್ರಯೋಜನ ಇಲ್ಲ, ಎತ್ತು ಎತ್ಕೊಂಡೋಗು ಆಗುತ್ತೆ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ, ಅಪ್ಪೋ ಮನೆ ತುಂಬಾ ಮಲ್ಗೆ ಹೂವ ತುಂಬ್ಕೊಂಡು ಗಮ್ಮೋ ಅಂತ ಇದೆಯಪ್ಪ, ಸಖತ್ತಾಗಿದೆ. ಆ ಅಪ್ಪ ಒಂಥರ ನಮ್ಮನೆ ಈ ಲಾಲ್ಬಾಗ್ ತರ ಆಗ್ಬಿಟ್ಟಿದ್ಯಲ್ಲಪ್ಪ ಅಂತ ಸೂರ್ಯ ಹೇಳ್ತಾನೆ. ಆಗತ್ತೆ ಆಗತ್ತೆ, ಲಾಲ್ಬಾಗು ಆಗತ್ತೆ, ಜನಿಯನ್ ವಾಲಾ ಬಾಗು ಆಗತ್ತೆ ಅಂತ ಶಾಂತಿ ಹೇಳ್ತಾಳೆ. ನಂತರ ಮೀನಾ ಬಂದು ಸೂರ್ಯನ್ಗೆ ಮುನ್ನೂರು ರೂಪಾಯಿ ಕೊಡ್ತಾಳೆ. ಏನಮ್ಮ ಇದು ಅಂತ ಸೂರ್ಯ ಕೇಳ್ತಾನೆ. ಆಟೋ ಬಾಡಿಗೆದು ಮುನ್ನೂರು ರೂಪಾಯಿ ಅಂತ ಮೀನಾ ಹೇಳ್ತಾಳೆ. ಇನ್ನೂರೈವತ್ತು ರೂಪಾಯಿ ಅಲ್ವಾ ಹೇಳಿದ್ದು ಅಂತ ಸೂರ್ಯ ಹೇಳ್ತಾನೆ. ಹಾರ ತಕೊಬರೋದಕ್ ಸಹಾಯ ಮಾಡಿದ್ರಲ್ಲ ಅದಕ್ಕೆ ಅಂತ ಮೀನಾ ಹೇಳ್ತಾಳೆ. ನೋಡ್ದೇನಪ್ಪ, ನನ್ಗೆ tips ಕೊಡೋಷ್ಟು ಬೆಳೆದು ಬಿಟ್ಟಿದ್ದಾಳೆ ನಿನ್ ಸೊಸೆ ಅಂತ ಸೂರ್ಯ ಹೇಳ್ತಾನೆ. ನ್ಯಾಯವಾಗಿ ನಿನಗ್ ಸೇರ್ಬೇಕಾಗಿರೋ ದುಡ್ಡು ನೀನು ಕೊಡ್ತಿದ್ದಾಳೆ, ತಗೊಳ್ಳೋ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ರೀ ಟೈಮ್ ಇಲ್ಲ, ಬೇಗ ಹೋಗಿ ಇನ್ನೊಂದ್ ಲೋಡ್ ಹೂ ತಗೊಂಬರ್ಬೇಕು, ಹೊರಡಿ ಅಂತ ಮೀನಾ ಹೇಳ್ತಾಳೆ. ಹ್ಞೂ ಸರಿ ಸರಿ ಅಪ್ಪ, ನಾನು ಹೋಗಿ ಇನ್ನೊಂದ್ ಲೋಡ್ ಹೂ ತಗೊಂಬಂದ್ಬಿಡ್ತೀನಿ. ಅಕ್ಕಂದ್ರ ನಾಳೆ ಬೆಳಿಗ್ಗೆ ಎಂಟು ಗಂಟೆಗೆ ಮುಹೂರ್ತ, ಅಷ್ಟೊತ್ತಿಗೆ ಐನೂರು ಹಾರ ರೆಡಿ ಇರ್ಬೇಕು, ರೆಡಿ ಇರುತ್ತಲ್ವಾ ಅಂತ ಸೂರ್ಯ ಹೇಳ್ತಾನೆ. ಹೂನಪ್ಪ, ಬೆಳಿಗ್ಗೆ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಕೊಡ್ತೀವಪ್ಪ ಅಂತ ಮೀನನ್ ಫ್ರೆಂಡ್ಸ್ ಹೇಳ್ತಾರೆ. ಆ ಓಕೆ ಓಕೆ ಸೂಪರು ಅಂತ ಹೇಳ್ತಾ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ನಂತರ ಏನೋ ಇವನು ಮತ್ತೆ ಹೂ ತರ್ತೀನಿ ಅಂತ ಹೋಗ್ತಿದ್ದಾನೆ, ಇವ್ರ ಬಿಸ್ನೆಸ್ ದೊಡ್ಡದಾಗೋಯ್ತಾ ಹೇಗೆ ಅಂತ ಶಾಂತಿ ಕೇಳ್ತಾಳೆ. ಹೂನಮ್ಮ, ಐನೂರು ಹಾರ ಅಂತಿದ್ದ, ಐನೂರು ಹಾರಾಗೆ ಹತ್ತತ್ರ ಎರಡೂವರೆ ಲಕ್ಷ ಆಗೋಗುತ್ತಮ್ಮ ಅಂತ ಮನೋಜ್ ಹೇಳ್ತಾನೆ. ಆ ಏನು ಎರಡೂವರೆ ಲಕ್ಷನಾ? ಅಲ್ಲ ಕಣೋ, ನಾನು ಹೂವು ಅಂದ್ರೆ ಅಲಕ್ಷ್ಯ ಅನ್ಕೊಂಡಿದ್ದೆ, ಆದ್ರೆ ಈ ಹೂವು ಲಕ್ಷ ಲಕ್ಷ ಸಂಪಾದನೆ ಮಾಡ್ಕೊಡ್ತಿದ್ಯಲ್ಲೋ, ಹಿಂಗೆ ಹೋದ್ರೆ ಲೂಲು ಮಾಲ್ ಕಟ್ಟೋ ತರ ಹೂವಿನ ಮಾಲ್ ಓನರ್ ಆಗ್ಬಿಡ್ತಾಳೋ ಇವಳು. ಅಯ್ಯಯ್ಯೋ, ಹಂಗೇನಾದ್ರೂ ಆದ್ರೆ ಇವಳನ್ನ ಹಿಡಿಯೋಕಾಗುತ್ತೇನೋ ಅಂತ ಶಾಂತಿ ಹೇಳ್ತಾಳೆ. ಎಲ್ಲ ಆಗುತ್ತೆ ಅಂತ ಮನೋಜ್ ಹೇಳ್ತಾನೆ. ಏನಾದ್ರೂ ಪ್ಲಾನ್ ಮಾಡ್ಬೇಕಲ್ಲ ಅಂತ ಹೇಳ್ತಾ, ಮಿಸ್ಟರ್ ರಂಗನಾಥ್ ಅವ್ರೆ, ಈ ಹೂವೆಲ್ಲ ಸ್ವದೇಶದಲ್ಲೇ ಮಾರಾಟ ಆಗುತ್ತಾ ಇಲ್ಲ ವಿದೇಶಕ್ಕೂ ಹಾರಾಟ ಆಗುತ್ತಾ ಅಂತ ಶಾಂತಿ ಕೇಳ್ತಾಳೆ. ಮೀನಾ ತುಂಬಾ ಅದೃಷ್ಟವಂತೆ ಕಣೆ, ನಿನ್ ಬಾಯಾರ್ಕೆಯಿಂದ ಇವತ್ತಲ್ಲ ನಾಳೆ ಅಥವಾ ಒಂದಲ್ಲ ಒಂದಿನ ಗ್ಯಾರಂಟಿ ಅವಳು ಕಟ್ಟೋ ಹೂವೆಲ್ಲ ವಿದೇಶದಲ್ಲೂ ಹಾರಾಟ ಮಾಡೋದ್ ಗ್ಯಾರಂಟಿ. ಹೌದು, ನೀನ್ ಯಾಕೆ ಹಿಂಗ್ ನಿಂತ್ಕೊಂಡಿದ್ಯಾ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಅಯ್ಯೋ, ಮನೆ ತುಂಬಾ ಹೂಗಳು ಹಾಕೊಂಡಿದ್ದಾರೆ, ಸೈಡಲ್ಲಿ ನಿಂತಿರೋದ್ ಬಿಟ್ಟು ಅದ್ರ ಮಧ್ಯೆ ಹೋಗಿ ಏನ್ ನಾಟ್ಯ ಆಡೋಕಾಗತ್ತಾ ಅಂತ ಶಾಂತಿ ಹೇಳ್ತಾಳೆ. ನೀನ್ ನಾಟ್ಯ ಮಾಡೋದೇನ್ ಬೇಡ, ಹೋಗು ಎಲ್ಲಾರ್ಗು ಟೀ ಮಾಡ್ಕೊಂಡ್ ಬರೋಗು ಹೋಗು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ನಾನಾ ಮಹಾಲಕ್ಷ್ಮಿ ವಾಸಸ್ಥಾನ ನನ್ನ ಅಂಗೈ, ಈ ಕೈಯಲ್ಲಿ ನಾನು ಬಿಸಿ ಪಾತ್ರೆ ಹಿಡಿಬೇಕಾ ಅಂತ ಶಾಂತಿ ಹೇಳ್ತಾಳೆ. ಕೈಯಲ್ಲಿ ಯಾಕೆ ಹಿಡ್ಕೊಳಕ್ ಹೋಗ್ತೀಯಾ ಕುಲತಿಕಲಿ, ಇಕ್ಲಾ ಇಲ್ವಾ ಅದ್ರಲ್ಲಿ ಹಿಡ್ಕೊ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಒಟ್ನಲ್ಲಿ ಇವ್ರಿಗೆಲ್ಲ ನನ್ ಕೈಯಾರ ಟೀ ಮಾಡಿಸ್ಕೊಡ್ಬೇಕು ಅಂತ ಫಿಕ್ಸ್ ಆಗಿ ಹೋಗಿದ್ದೀರಾ ಅಲ್ವಾ ಅಂತ ಶಾಂತಿ ಹೇಳ್ತಾಳೆ. ಹೋಗೆ, ಎಷ್ಟು ಮಾತಾಡ್ತೀಯಾ, ಹೋಗ್ ಸಹಾಯ ಮಾಡು, ಹೋಗೆ. ಕೆಲ್ಸ ಮಾಡ್ತಾ ಇರೋರ್ ಮಧ್ಯೆ ಸುಮ್ನೆ ಗರುಡಗಂಬ ತರ ನಿಂತ್ಕೊಂಡ್ಬಿಡೋದು, ಸಣ್ಣ ಪುಟ್ ಸಹಾಯ ಮಾಡಿದ್ರೆ ಏನಾಗ್ಬಿಡುತ್ತೆ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಶಾಂತಿ ಕಸ್ತೂರಿಗೆ ಕಾಲ್ ಮಾಡಿ, ಏ ಕಸ್ತೂರಿ, ಈಗ್ಲೇ ಹೊರಟು ನಮ್ಮ ಮನೆಗ್ ಬಾ, ಅಯ್ಯೋ ಇಲ್ಲಿ ಬಂದು ನಡೀತಿರೋದೆಲ್ಲ ನೋಡೆ, ಬಾ ಅಂದೆ ಬೇಗ ಬಾ ಅಂತ ಹೇಳಿ ಶಾಂತಿ ಕಾಲ್ ಕಟ್ ಮಾಡ್ತಾಳೆ. ಇವ್ರಿಗೆಲ್ಲ ನಾನ್ ಟೀ ಮಾಡ್ಕೊಡ್ಬೇಕಂತೆ, ಎಲ್ಲ ನನ್ ಕರ್ಮ, ಮಾಡ್ಕೊಡಲ್ಲ ಅಂದ್ರೆ ನಮ್ಮ ಮನೆ ರಂಗನಾಥ್ ಸ್ವಾಮಿಗಳು ಒಳ್ಳೆ ನಾಗರಾವ್ ತರ ಬುಸ್ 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 ಅಂತ ಬುಸ್ಗುಡ್ತಾರೆ, ಏನ್ ಕರ್ಮ ನಂದು ಅಂತ ಶಾಂತಿ ಅಡ್ಗೆ ಮನೇಲೆ ಗೊಣುಗ್ತಾ ನಿಂತಿರ್ತಾಳೆ.
ನೆಕ್ಸ್ಟ್ ಸೀನಲ್ಲಿ ಮಾವ, ನಾವು ಹೂ ಕಟ್ತಾ ಇರೋದ್ನೆಲ್ಲ ನಿಮ್ ಫೋನ್ನಲ್ಲಿ ಕೆಲವು ಫೋಟೋಸ್ ತೆಗಿತೀರಾ ಅಂತ ಕನಕ ಹೇಳ್ತಾಳೆ. ಅದೆಲ್ಲ ಯಾಕೆ ಅಂತ ಮೀನಾ ಕೇಳ್ತಾಳೆ. ನೀನ್ ಸುಮ್ನೆ ಇರಕ್ಕ, ಇದೆಷ್ಟು ದೊಡ್ಡ ಆರ್ಡ್ರು ಹೇಳು, ನಾವು ಫೋಟೋಸ್ ಅಪ್ಲೋಡ್ ಮಾಡಿದ್ರೆ ಇನ್ನೂ ಜಾಸ್ತಿ ಆರ್ಡರ್ ಸಿಗುತ್ತೆ ಅಂತ ಕನಕ ಹೇಳ್ತಾಳೆ. ಕನಕ ಹೇಳ್ತಾ ಇರೋದು ಸರಿ ಇದೆ ತಾಯಿ, ಇದೇನ್ ಸಾಧಾರಣವಾದ ಆರ್ಡ್ರಾ? ಒಂದೇ ದಿವಸ ಐನೂರು ಹಾರ ಕಟ್ತಾ ಇದ್ದೀರಾ. ನಾನ್ ನನ್ನ ಫ್ರೆಂಡ್ಸ್ಗೆಲ್ಲ ಈ ಮೆಸೇಜ್ ಫಾರ್ವರ್ಡ್ ಮಾಡ್ತೀನಿ, ಮಾರ್ಕೆಟ್ ಬೆಳಿಬೇಕು ಅಂದ್ರೆ ಪಬ್ಲಿಸಿಟಿ ಇಂಪಾರ್ಟೆಂಟು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಮನೋಜ್ ಅವರು ಬಿಸ್ನೆಸ್ ಬಗ್ಗೆ ಮಾರ್ಕೆಟಿಂಗ್ ಮಾಡ್ತಾರಂತೆ ಅಂತ ರೋಹಿಣಿ ಹೇಳ್ತಾಳೆ. ಮಾಡ್ಲಿ ಬಿಡು, ಓದಿರೋ ಹುಡುಗಿ ಅಲ್ವಾ, ಅದಕ್ಕೆ ಈ ತರ ಐಡಿಯಾ ಎಲ್ಲ ಬರುತ್ತೆ. ನೋಡು, ನೀನು ಪಾರ್ಲರ್ನ ಆನ್ಲೈನ್ ಪ್ರಮೋಷನ್ ಮಾಡು, ಒಳ್ಳೆ ಬಿಸ್ನೆಸ್ ಆಗುತ್ತೆ ಅಂತ ಮನೋಜ್ ಹೇಳ್ತಾನೆ. ಅಯ್ಯೋ, ಅದು ನನ್ ಪಾರ್ಲರ್ ಆಗಿ ಉಳಿದಿದ್ರೆ ತಾನೆ ಅಂತ ರೋಹಿಣಿ ಗೊಣಗ್ತಿರ್ತಾಳೆ. ಏನಂದೆ ಅಂತ ಮನೋಜ್ ಕೇಳ್ತಾನೆ. ಅದು ಮನೋಜ್, ನಾವ್ ಅದನ್ನೆಲ್ಲ ಪ್ಲಾನ್ ಮಾಡ್ತಾ ಇದೀವಿ ಅಂತ ಅಂದೆ ಅಂತ ರೋಹಿಣಿ ಹೇಳ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ಫೋಟೋ ತೆಗಿಬೇಕಾದ್ರೆ ಇದ್ಯಾಕೆ ಎಲ್ಲ ಬ್ಲರ್ ಬ್ಲರ್ ಆಗಿ ಕಾಣಿಸ್ತಾ ಇದೆಯಲ್ಲ, ಫೋಟೋ ಸಮಸ್ಯೆನಾ, ಇಲ್ಲ ನನ್ ಕನ್ನಡಕನೇ ಮಂಜ್ ಮಂಜಾಗ್ ಕಾಣಿಸ್ತಾ ಇದೆಯಾ, ಏನಾಗಿದೆ ಇದು? ಏ ಮನೋಜ, ಇವ್ರು ಹೂ ಕಟ್ತಾ ಇರೋದನ್ನ ಸ್ವಲ್ಪ ಫೋಟೋ ತಗೊಡು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ನಾನಾ, ನಂಗ್ ಸ್ವಲ್ಪ ಕೆಲ್ಸ ಇದೆ ಅಂತ ಮನೋಜ್ ಹೇಳ್ತಾನೆ. ಯಾವ ಕೆಲ್ಸನೋ ನಿನ್ಗೆ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಅಪ್ಪ, ನಾನ್ ಫಾರ್ಮ್ ಫಿಲ್ ಮಾಡ್ಬೇಕು ಅಂತ ಮನೋಜ್ ಹೇಳ್ತಾನೆ. ವೀಸಾಗ ಕೆನಡಾಗ ಹೋಗ್ತಾ ಇದೀಯಾ, ಗೊಜ್ಜವಲಕ್ಕಿ ಮಿಡಿ ಉಪ್ಪಿನಕಾಯಿ ಮಾಡಕ್ಕೆಲ್ಲ ನಿಮ್ಮಮ್ಮಂಗೆ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅದೆಲ್ಲ ಏನಿಲ್ಲ ಬಿಡು ಅಂತ ಮನೋಜ್ ಹೇಳ್ತಾನೆ. ಅಲ್ಲ ಕಣೋ, ಒಂದ್ ಫೋಟೋ ತೆಗಿಯಕ್ಕೆ ಎಷ್ಟೊತ್ ಬೇಕಾಗುತ್ತಪ್ಪ, ತಕೊಡೋ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಈ ಕ್ಯಾಮ್ರಾದಲ್ಲಿ ತೆಗೆದ್ಬಿಟ್ರೆ ಏನು ಚೆನ್ನಾಗಿಲ್ಲ ತಗೊಳ್ಳಿ, ನೋಡಿಲ್ಲಿ ನಂದು ಒಂದೂವರೆ ಲಕ್ಷ, ಇದ್ರಲ್ಲಿ ತೆಗೆದು ಕಳಿಸ್ತೀನಿ, ಏನಾದ್ರೂ ಮಾಡ್ಕೊಳ್ಳಿ ಅಂತ ಮನೋಜ್ ಹೇಳ್ತಾನೆ. ಈ ಶೋಕಿಗೇನ್ ಕಮ್ಮಿ ಇಲ್ಲ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಶಾಂತಿ ಬಂದು ಏನೋ ಮಾಡ್ತಿದ್ದೆ ಅಂತ ಕೇಳ್ತಾಳೆ. ಫೋಟೋ ತೆಗಿಸ್ತಾ ಇದ್ರಮ್ಮ ಅಂತ ಮನೋಜ್ ಹೇಳ್ತಾನೆ. ಏನ್ ಬಾರಿ ಗುನ್ನಿಸ್ ರೆಕಾರ್ಡ್ ಮಾಡ್ತಾ ಇದ್ದಾರೆ ಇವರು ಫೋಟೋ ತೆಗಿಯಕ್ಕೆ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಅಮ್ಮ, ಅದು ಗಿನ್ನಿಸು ಅಂತ ಮನೋಜ್ ಹೇಳ್ತಾನೆ. ಆ ಗಿನ್ನಿಸೋ ಗುನ್ನಿಸೋ, ಈ ಟೈಮಲ್ಲಿ ನಿನ್ ಕರೆಕ್ಷನ್ ಬೇರೆ. ಏ ಮೀನಾ, ಟೀ ರೆಡಿ ಮಾಡಿ ಇಟ್ಟಿದ್ದೀನಿ, ಬೇಕಾದ್ರೆ ತಗೊಂಡ್ ಬಂದ್ ಕುಡಿ ಅಂತ ಶಾಂತಿ ಹೇಳ್ತಾಳೆ. ಯಾಕೆ ತಾವು ಕೈಯಾರ ತಗೊಂಬಂದ್ ಕೊಟ್ಬಿಟ್ರೆ ತಮ್ಮ ಅಂಗೈಲಿರೋ ಮಹಾಲಕ್ಷ್ಮಿ ಬೇಜಾರ್ ಮಾಡ್ಕೊಂಡ್ಬಿಡ್ತಾಳೋ ಏನೋ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅಲ್ವಾ ಮತ್ತೆ, ನಮ್ದು ದಿವಾನ್ರು ವಂಶ, ದಿವಾನ್ರು ವಂಶ ಗೊತ್ತಾ ಅಂತ ಶಾಂತಿ ಕೇಳ್ತಾಳೆ. ದಿವಾನ್ರು ವಂಶ ಏನಾದ್ರೂ ಸರಳವಾಗಿಲ್ಲ ಅಂದ್ರೆ ದಿವಾಳಿ ಆಗೋಗ್ತಾರೆ, ತಗೊಂಬರಗೆ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಈ ಕೈಲಿ ಟೀ ಕಪ್ ಹಿಡಿದ್ರೆ ಅದು ಕುಡಿಯೋಕೆ ಹೊರ್ತು ಇವ್ರಿಗೆಲ್ಲ ಕೊಡೋದಕ್ಕಲ್ಲ. ಈ ಕೈ ರೇಖೆ ಪ್ರಕಾರ ಅತಿ ಶೀಘ್ರದಲ್ಲೇ ಸಚಿನ್ಗೋ ಅಮಿತಾಬ್ ಬಚ್ಚನ್ಗೋ ಟೀ ಕೊಡೋ ಕಾಲ ಹತ್ರದಲ್ಲಿದೆ ಅಂತ ಶಾಂತಿ ಹೇಳ್ತಾಳೆ. ಏಕೆ ಅವ್ರ ಮನೇಲಿ ಕೆಲ್ಸಕ್ಕೆ ಸೇರ್ಕೊಂತ ಇದ್ದೇನೆ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಅತ್ತೆ, ಹೂ ಕಟ್ಟೋದು ತಮಾಷೆ ಕೆಲ್ಸ ಅಲ್ಲ, ಬೇಕಾದ್ರೆ ಒಂದ್ ಹಾರ ಕಟ್ ನೋಡಿ ಅಂತ ಕನಕ ಹೇಳ್ತಾಳೆ. ಹೂಂಕನೇಳೆ ಮೆಡಿಕಲ್ ಕಾಲೇಜ್ನಲ್ಲಿ ಹೂ ಕಟ್ಟೋದು ಹೇಳ್ಕೊಟ್ಟಿದ್ದಾರೆ ಅಲ್ವಾ, ಬಿಟ್ರೆ ನನ್ನನ್ನು ಈ ಬಿನ್ನಾಡಿಗಳ ಗ್ರೂಪ್ ಸೇರ್ಸ್ಕೊಂಡ್ಬಿಡ್ತೀಯ ಅಲ್ವಾ, ಹೋಗೆಲೇ ಹೋಗೆ ಅಂತ ಹೇಳ್ತಾ ಶಾಂತಿ ಅಲ್ಲಿಂದ ಹೋಗ್ತಾಳೆ. ಅವಳ ಹಾಗೆ ಕಣಮ್ಮ, ಅದು ಹುಚ್ಚ ಪಿಕ್ಚರ್ ಹೆಚ್ಚಾಗಿ ನೋಡ್ಬೇಡ ಅಂತ ಡಾಕ್ಟರ್ ಹೇಳಿದ್ರು, ಅವಳು ನೋಡ್ಬಿಟ್ಟಿದ್ದಾಳೆ, ಅವಾಗಿಂದ ಹಿಂಗ್ ಆಡ್ತಿದ್ದಾಳೆ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಈ ಸಂಚಿಕೆಯ ಸಂಪೂರ್ಣ ವಿಡಿಯೋಗಾಗಿ ನಮ್ಮ kalki films YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮಗೆ ಇಷ್ಟವಾದ ಸೀರಿಯಲ್ ಯಾವುದು ಅಂತ ಕಮೆಂಟ್ ಮಾಡಿ.